ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಶ್ರೀರಾಮನಿಂದ ನನಗೆ ಯಾವ ಆಪತ್ತು ಸಂಭವಿಸುವುದಿಲ್ಲ. ವಿವೇಕಿಯಾದ ಶ್ರೀರಾಮನು ಅಣ್ಣ ತಮ್ಮನ ನಡುವೆ ಪ್ರವೇಶಿಸಲಾರ. ಅರೇ, ನೀನು ಹೆದರಬೇಡ. ನಾನು ಈಗ ಹೋಗಿ ಆ ಸುಗ್ರೀವನ ಸೊಕ್ಕನ್ನು ಅಡಗಿಸಿ ಬರುತ್ತೇನೆ ವಿನಃ ಅವನ ಪ್ರಾಣ ತೆಗೆಯುವ ಕಾರ್ಯ ಮಾಡುವುದಿಲ್ಲ. ನೀನು ನಿಶ್ಚಿಂತೆಯಾಗಿರು, ನಾನು ಬೇಗ ಬರುತ್ತೇನೆ.
ಅಗ್ನಿ ಸಾಕ್ಷಿಯಾಗಿ ನಾನು ಸುಗ್ರೀವನ ಸ್ನೇಹವನ್ನು ಅಂಗೀಕರಿಸಿದ್ದೇನೆ. ಎಲ್ಲರ ಸಮಕ್ಷಮದಲ್ಲಿ ನಾನು ನಿನ್ನನ್ನು ಸಂಹರಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದೇನೆ. ಪ್ರತಿಜ್ಞಾ ಪಾಲನೆ ಕ್ಷತ್ರಿಯನ ಪರಮ ಧರ್ಮ.
ಏ ಸೀತೆ, ನಿನಗೆ ಬುದ್ಧಿ ಇಲ್ಲವೇ? ಆ ನರಮಾನವನಾದ ನಿನ್ನ ಪತಿ ಇಲ್ಲಿಗೆ ಬರುವನೆಂದು ಇನ್ನೆಷ್ಟು ದಿನ ಕಾಯುತ್ತಿರುವೆ?
ಅದೆಲ್ಲ ಬರೀ ಭ್ರಮೆ. ಇಷ್ಟೊತ್ತಿಗೆ ಆ ರಾಮ ಬರುವುದು ಸಾಧ್ಯವಿಲ್ಲವೆಂದು ಇವಳಿಗೆ ಅರ್ಥವಾಗಬೇಕಾಗಿತ್ತು.
ನಮ್ಮ ಪ್ರಭು ರಾವಣನ ಮೇಲೆ ಕಿಂಚಿತ್ತಾದರೂ ಪ್ರೇಮ ಹುಟ್ಟಬೇಕಾಗಿತ್ತು.
ಹುಟ್ಟುತ್ತದೆ, ಖಂಡಿತ ಹುಟ್ಟುತ್ತದೆ. ಇನ್ನೆಷ್ಟು ದಿನ ಇವಳು ಹೀಗೆ ಈ ಅಶೋಕವನದ ಕೆಳಗೆ ಕುಳಿತು ನಿಟ್ಟುಸಿರು ಬಿಡುತ್ತಿರುತ್ತಾಳೆ?
ಈಗ ಮಳೆಗಾಲ ಬೇರೆ ಆರಂಭವಾಗುತ್ತಿದೆ. ಈ ಮರದ ಕೆಳಗೆ ಕುಳಿತು ಕಷ್ಟಪಡುವುದಕ್ಕಿಂತ ನಮ್ಮ ಪ್ರಭುಗಳ ಅಂತಃಪುರದಲ್ಲಿ ಆನಂದವಾಗಿರಬಹುದು.
ಹೌದೌದು, ಈ ಮಳೆಗಾಲವೇ ಈ ಸೀತೆಯ ಮನಸ್ಸನ್ನು ಬದಲಾಯಿಸಿ ನಮ್ಮ ಪ್ರಭುಗಳ ಬಳಿಗೆ ಕೊಂಡೊಯ್ಯುತ್ತದೆ.
ಇಲ್ಲ, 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 ಯಾವ ಸಂದರ್ಭದಲ್ಲೂ ಈ ಸೀತೆ ಆ ರಾವಣನ ಅಂತಃಪುರಕ್ಕೆ ಸೇರುವುದಿಲ್ಲ. ಅದೆಲ್ಲ ನಿಮ್ಮ ಭ್ರಮೆ. ಆ ಭ್ರಮೆಯನ್ನು ಬಿಟ್ಟು ಬಿಡಿ. ನನ್ನ ರಾಮ ಇಲ್ಲಿಗೆ ಬರುವುದು ಖಂಡಿತ. ನಿಮ್ಮ ಪ್ರಭು ಆ ರಾವಣನ ಸಂಹಾರ ಖಂಡಿತ. ನಾನು ಇಲ್ಲಿಂದ ಮುಕ್ತಳಾಗುವುದು ಖಂಡಿತ ಖಂಡಿತ.
ಏ ಮೂರ್ಖ ಹೆಣ್ಣೆ, ನಮ್ಮ ಪ್ರಭುಗಳ ಪರಾಕ್ರಮವನ್ನು ಕೇಳಿದವರಾರು ಹೀಗೆ ಮಾತನಾಡುವುದಿಲ್ಲ.
ಆಹಾ, ಪರಾಕ್ರಮ! ನಿಮ್ಮ ಪ್ರಭುಗಳ ಪರಾಕ್ರಮವನ್ನು ನೀವೇ ಹೊಗಳಿಕೊಳ್ಳಬೇಕು.
ಅಲ್ಲ, ನಮ್ಮ ಪ್ರಭುಗಳ ಎಷ್ಟೊಂದು ಪರಾಕ್ರಮದ ಕಥೆಗಳನ್ನು ಹೇಳಿದರೂ ನಿನ್ನ ಮನಸ್ಸು ಬದಲಾಗುತ್ತಿಲ್ಲವೆಂದರೆ ಆಶ್ಚರ್ಯವಾಗುತ್ತದೆ.
ಹಾಗಾದರೆ ನಾವು ಇನ್ನಷ್ಟು ಕತೆಗಳನ್ನು ಹೇಳಬೇಕಾಗುತ್ತದೆ. ಕೇಳು, ನಮ್ಮ ಪ್ರಭು 10 ತಲೆ 20 ತೋಳುಗಳನ್ನು ಹೊಂದಿದ್ದಾರೆ. ಆದರೆ ಸಹಸ್ರ ತೋಳುಗಳುಳ್ಳ ಒಬ್ಬ ಕ್ಷತ್ರಿಯನಿದ್ದ.
ಅವನ ಹೆಸರು ಕಾರ್ತ್ಯವೀರಾರ್ಜುನ. ಒಂದು ಸಲ ನಮ್ಮ ಪ್ರಭುಗಳು ನದಿಯ ತೀರದಲ್ಲಿ ಕುಳಿತು ಮರಳಿನಲ್ಲಿ ಶಿವಲಿಂಗವನ್ನು ಮಾಡಿ ಪೂಜಿಸುತ್ತಿರುವಾಗ ಆ ಕಾರ್ತ್ಯವೀರಾರ್ಜುನ ತನ್ನ ಸಹಸ್ರ ಬಾಹುಗಳಲ್ಲಿ ಜಲಕ್ರೀಡೆಯನ್ನಾಡುತ್ತಾ ನೀರನ್ನೇ ತಡೆದು ಬಿಟ್ಟನಂತೆ.
ಅವನು ಜಲಕ್ರೀಡೆಯನ್ನು ಮುಗಿಸಿದಾಗ ಒಂದೇ ಸಲ ನುಗ್ಗಿದ ನೀರು ಶಿವಲಿಂಗವನ್ನೇ ಕೊಚ್ಚಿಕೊಂಡು ಹೋಯಿತಂತೆ.
ಆಗ ಕೋಪಕೊಂಡ ನಮ್ಮ ಪ್ರಭುಗಳು ಅವನ ಮೇಲೆ ಯುದ್ಧಕ್ಕೆ ಹೊರಟರು. ಆಮೇಲೆ
ಸಾಕು, ನಿಲ್ಲಿಸಿ. ನಿಮ್ಮ ಪ್ರಭುವನ್ನು ಸೋಲಿಸಿದ ಆ ಕಾರ್ತ್ಯ ವೀರಾರ್ಜುನನನ್ನು ಜಮದಗ್ನಿ ಪುತ್ರ ಪರಶುರಾಮ ಸಂಹರಿಸಿದ ವಿಷಯ ನಿಮಗೆ ತಿಳಿದಿದೆಯೇ? ಅಂಥ ಮಹಾಶಕ್ತಿವಂತನಾದ ಪರಶುರಾಮನನ್ನು ನನ್ನ ಸ್ವಾಮಿ ಹೇಗೆ ಎದುರಿಸಿದರು ಎಂದು ಗೊತ್ತಿದೆಯೇ? ಎಲೈ ರಾಕ್ಷಸಿಯರೇ, ಈಗಲಾದರೂ ನನ್ನ ಸ್ವಾಮಿಯ ಪರಾಕ್ರಮ ಏನೆಂದು ತಿಳಿಯಿತೆ? ಈಗಲಾದರೂ ಆ ನಿಮ್ಮ ದುಷ್ಟ ಪ್ರಭುವಿನ ಶೌರ್ಯ ಕಥೆಯನ್ನು ಹೇಳುವುದು ನಿಲ್ಲಿಸಿ. ಸ್ವಾಮಿ ರಾಮಚಂದ್ರ, ಎಲ್ಲಿರುವಿರಿ? ಏನು ಮಾಡುತ್ತಿರುವಿರಿ? ನೀವು ಇಲ್ಲಿ ಎಂದು ಬರುವಿರಿ? ನನ್ನನ್ನು ಈ ದುಷ್ಟರ ಸೆರೆಯಿಂದ ಎಂದು ಬಿಡಿಸುತ್ತೀರಿ?
ರಾಮಚಂದ್ರ, ನನಗೆ ಈಗ ಎಲ್ಲ ಅಯೋಮಯವಾಗಿದೆ. ಏನು ಹೇಳಬೇಕೆಂದು ತೋಚುತ್ತಿಲ್ಲ ರಾಮಚಂದ್ರ, ತೋಚುತ್ತಿಲ್ಲ.
ವಾನರ ಶ್ರೇಷ್ಠ, ನಿನ್ನ ಈ ಪರಿತಾಪವನ್ನು ಸಾಕು ಮಾಡು. ಧರ್ಮ ರಕ್ಷಣೆಯ ಉದ್ದೇಶದಿಂದಲೇ ನಾನು ನಿನ್ನನ್ನು ಸಂಹರಿಸಿದೆ. ಅಲ್ಲದೆ ಯಾವುದೇ ಕಾರ್ಯವನ್ನು ಮಾಡಲು ಅಥವಾ ಮಾಡದಿರಲು ನಾವು ಸ್ವತಂತ್ರರಲ್ಲ. ನಿಯತಿ ಎಂಬುದೊಂದಿದೆ. ಯಾವಾಗ ಯಾರಿಂದ ಯಾವ ಕಾರ್ಯವನ್ನು ಮಾಡಿಸಬೇಕೋ ಅದೇ ನಿರ್ಧರಿಸುತ್ತದೆ.
ಆದರೆ ಮರೆಯಾಗಿ ನಿಂತು ಏಕೆ ಬಾಣ ಪ್ರಯೋಗಿಸಿದೆ? ಹೇಳು ರಾಮಚಂದ್ರ, ದಯಮಾಡಿ ಹೇಳು.
ವಾಲಿ, ಮನುಷ್ಯರು ಬೇಟೆಗೆಂದು ಹೋದಾಗ ಯಾರು ಕಾಡು ಮೃಗಗಳ ಮುಖಾಮುಖಿಯಾಗಿ ನಿಂತು ಹೋರಾಡಿ ಅವುಗಳನ್ನು ಕೊಲ್ಲುವುದಿಲ್ಲ. ಬಲೆ ಹರಡಿ ಅಥವಾ ಇನ್ನಾವುದಾದರೂ ಉಪಾಯವನ್ನು ಬಳಸಿ ಬೇಟೆಯಾಡುತ್ತಾರೆ. ನನ್ನ ದೃಷ್ಟಿಯಲ್ಲಿ ನೀನು ಮಹಾವೀರನಾದರೂ ಒಂದು ಶಾಖಾ ಮೃಗವೇ ಸರಿ. ಆದ್ದರಿಂದ ನಾನು ನಿನ್ನ ಎದುರು ಬಂದು ನಿನ್ನ ಮೇಲೆ ಬಾಣ ಪ್ರಯೋಗಿಸುವ ಅಗತ್ಯ ಕಾಣಲಿಲ್ಲ. ಈಗ ಹೇಳು ವಾಲಿ, ನಾನು ನನ್ನ ಧರ್ಮಾನುಸಾರ ನಿನ್ನನ್ನು ವಧಿಸಿದ್ದು ನೀನು ತಪ್ಪೆನ್ನುತ್ತೀಯ?
ಇಲ್ಲ ಇಲ್ಲ ಪುರುಷೋತ್ತಮ, ನಿನ್ನ ತರ್ಕ ಸರಿಯಾಗಿದೆ. ನಿನ್ನಂಥ ಧರ್ಮ ನೀತಿಗಳನ್ನು ಬಲ್ಲ ಪ್ರಾಜ್ಞನೊಡನೆ ವಾದ ಮಾಡುವ ಅರ್ಹತೆ ನನಗಿಲ್ಲ. ನಿನ್ನ ವಿಷಯ ತಿಳಿಯದೆ ನಿನ್ನ ಬಗ್ಗೆ ಅಪ್ರಿಯವಾದ ಮಾತುಗಳನ್ನಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು.
ವಾಲಿ, ನಿನ್ನದಾವದಾದರೂ ಕೋರಿಕೆ ಇದ್ದರೆ ನನಗೆ ಹೇಳು, ಅದನ್ನು ನಾನು ನಡೆಸಿಕೊಡುತ್ತೇನೆ.
ರಾಮಚಂದ್ರ, ನಾನು ಸಾಯುತ್ತಿರುವನೆಂದು ದುಃಖಿಸುತ್ತಿಲ್ಲ. ನನ್ನ ಬಂಧು ಬಾಂಧವರಿಗಾಗಿಯೂ ದುಃಖಿಸುತ್ತಿಲ್ಲ. ನನ್ನ ಪ್ರಿಯ ಪತ್ನಿ ತಾರೆಗಾಗಿಯೂ ನಾನು ದುಃಖಿಸುತ್ತಿಲ್ಲ. ಆದರೆ ಸದ್ಗುಣ ಸಂಪನ್ನನಾದ ನನ್ನ ಮಗ ಅಂಗದನಿಗಾಗಿ ದುಃಖಿಸುತ್ತಿದ್ದೇನೆ. ಬಹಳ ಅಕ್ಕರೆಯಿಂದ ಪ್ರೀತಿಯಿಂದ ಪಾಲಿಸಿ ಪೋಷಿಸಿದ್ದೇನೆ. ನನ್ನನ್ನು ಅಗಲಿದ ಮೇಲೆ ಬಿರು ಬೇಸಿಗೆಯಲ್ಲಿ ಬತ್ತಿ ಹೋಗುವ ಸರೋವರದಂತೆ ಚೈತನ್ಯಹೀನನಾಗುತ್ತಾನೆ. ಬಾಲಬುದ್ಧಿ ಅವನನ್ನು ನೀನೇ ರಕ್ಷಿಸಬೇಕು. ನನ್ನ ಸೋದರ ಸುಗ್ರೀವ, ನನ್ನ ಮಗ ಅಂಗದನ ಮೇಲೆ ನಿನ್ನ ಅನುಗ್ರಹವಿರಲಿ.
ಚಿಂತಿಸಬೇಡ ವಾಲಿ, ಸುಗ್ರೀವ ನಿನ್ನ ಪುತ್ರನನ್ನು ತನ್ನ ಪುತ್ರನಂತೆ ಅಕ್ಕರೆಯಿಂದ ಪಾಲಿಸುತ್ತಾನೆ.
ಅಗ್ರಜ, ನನ್ನನ್ನು ಕ್ಷಮಿಸು. ಸೋದರ ವಾತ್ಸಲ್ಯವನ್ನು ಮರೆತು ನಿನ್ನ ವಿಚಾರದಲ್ಲಿ ಕಠಿಣವಾಗಿ ವರ್ತಿಸಿದ ನನಗೆ ಧಿಕ್ಕಾರವಿರಲಿ.
ಸುಗ್ರೀವ, ದುಃಖಿಸಬೇಡ. ನಾನು ನಿನ್ನೊಡನೆ ಹೋರಾಡಿ ನಿನ್ನ ಸೊಕ್ಕನ್ನು ಅಡಗಿಸುವೆ ವಿನಃ ನಿನ್ನನ್ನು ಕೊಲ್ಲುವುದಿಲ್ಲ ಎಂದು ತಾರೆಗೆ ಮಾತು ಕೊಟ್ಟು ಬಂದಿದ್ದೆ. ಆಗಿದ್ದು ಆಗಿ ಹೋಯಿತು, ದುಃಖಿಸಬೇಡ.
ವಾಲಿ, ಶಾಂತನಾಗಿ ಎಲ್ಲ ಕಹಿಯನ್ನು ಮರೆತು ನಿನ್ನ ಕಡೆ ಪಯಣಕ್ಕೆ ಸಿದ್ಧನಾಗು.
ಮಾತೆ, ಪ್ರಣಾಮಗಳು. ನನ್ನ ತಂದೆ ವಾಲಿ ಚಿಕ್ಕಪ್ಪ ಸುಗ್ರೀವರೊಂದಿಗೆ ಹೋರಾಡುತ್ತಿರುವರಂತೆ?
ಕುಮಾರ ಅಂಗದ, ನಿನ್ನ ತಂದೆ ನನ್ನ ಮಾತನ್ನು ಕೇಳದೆ ಎರಡನೇ ಬಾರಿ ಯುದ್ಧಕ್ಕೆ ಹೋದರು.
ಏಕೆ ಮಾತೆ, ಏನಾಯಿತು?
ಹೌದು ಕುಮಾರ, ಒಮ್ಮೆ ಸೋತ ಸುಗ್ರೀವ ಮತ್ತೆ ಬಂದು ಮರ್ಮಾಘಾತದ ಮಾತುಗಳನ್ನಾಡಿ ಯುದ್ಧಕ್ಕೆ ಕರೆಯುತ್ತಿದ್ದರೆ ಸಂದೇಹ ಬರುವುದಿಲ್ಲವೇ?
ಸಂದೇಹವೇ?
ಹೌದು ಕುಮಾರ, ನಿನ್ನ ತಂದೆಯನ್ನು ಕೊಲ್ಲುವ ಕುತಂತ್ರದಿಂದಲೇ ಉಪಾಯವನ್ನು ಮಾಡಿರುವಂತಿದೆ. ಆ ಭಯ ನನ್ನನ್ನು ಕಾಡುತ್ತಿದೆ.
ಮಾತೆ, ನನ್ನ ತಂದೆಯ ಪರಾಕ್ರಮದ ಮೇಲೆ ನಿಮಗೆ ಅಪನಂಬಿಕೆಯೇ?
ಇಲ್ಲ ಕುಮಾರ, ಅಪನಂಬಿಕೆ ಇಲ್ಲ. ಅವರನ್ನು ಗೆಲ್ಲುವ ಪರಾಕ್ರಮಿಗಳು ಯಾರೂ ಇಲ್ಲ. ಆದರೆ ಕ್ಷತ್ರಿಯ ರಾಜಪುತ್ರರಾದ ರಾಮ ಲಕ್ಷ್ಮಣರನ್ನು ಗೆಲ್ಲುವ ಪರಾಕ್ರಮಿಗಳಿಲ್ಲವೆಂದು ನನಗೆ ಅನಿಸುತ್ತಿದೆ. ಆದರೆ ಈಗ ಕ್ಷತ್ರಿಯ ರಾಜಪುತ್ರರಾದ ರಾಮ ಲಕ್ಷ್ಮಣರು ಈಗ ಸುಗ್ರೀವರ ಮಿತ್ರರಾಗಿರುವರೆಂದು ನೀನೇ ಹೇಳಿದೆಯಲ್ಲವೇ?
ಅವರು ಮಿತ್ರರಾದರೆ ನಾವೇಕೆ ಹೆದರಬೇಕು? ನೀವೇಕೆ ಆತಂಕ ಪಡಬೇಕು?
ಸುಗ್ರೀವ ಆ ರಾಮನ ಸಹಾಯವನ್ನು ಪಡೆದಿರಬಹುದಲ್ಲವೇ?
ಮಾತೆ, ಆ ರಾಮಚಂದ್ರ ಪರಿಚಿತನೂ ಅಲ್ಲ, ಶತ್ರುವೂ ಅಲ್ಲ. ಅವನೇಕೆ ನನ್ನ ತಂದೆಯ ಮೇಲೆ ಯುದ್ಧ ಮಾಡುತ್ತಾನೆ? ಒಂದು ವೇಳೆ ಆ ರಾಮನ ಸಹಾಯ ಪಡೆದಿದ್ದೇ ಆದಲ್ಲಿ ನನ್ನ ತಂದೆ ಸೋಲುತ್ತಾರೆಯೇ?
ಆ ರಾಮ ಮಹಾಪರಾಕ್ರಮಶಾಲಿ ಕುಮಾರ. ಅವನು ದಂಡಕಾರಣ್ಯದಲ್ಲಿ ಖರದೂಷಣರ ಸಹಿತ 14,000 ರಾಕ್ಷಸರನ್ನು ಒಂದೂವರೆ ಮುಹೂರ್ತದಲ್ಲಿ ಧ್ವಂಸ ಮಾಡಿದ ವಿಷಯ ನಿನಗೆ ತಿಳಿದಿಲ್ಲವೇ? ಅಂಥ ರಾಮನ ಮುಂದೆ ನಿನ್ನ ತಂದೆ ಗೆಲ್ಲುವುದು ತುಂಬಾ ಕಷ್ಟ ಮಗು.
ಮಾತೆ, ಹೀಗೆ ಆತಂಕದಲ್ಲಿ ಕುಳಿತು ಕ್ಷಣಗಳನ್ನು ಎಣಿಸುವುದರ ಬದಲು ಹೊರಗೆ ಹೋಗಿ ಏನಾಗುತ್ತಿದೆ ಎಂದು ನೋಡಿ ಬರುತ್ತೇನೆ.
ಬೇಡ ಕುಮಾರ, ಬೇಡ, ನೀನು ಹೋಗಬೇಡ.
ಏಕೆ ಮಾತೆ? ನಾನು ಹೋದರೆ ಏನಾಗುತ್ತದೆ?
ಬೇಡ ಕುಮಾರ, ಬೇಡ. ನಾನು ನಿನ್ನನ್ನು ಇಲ್ಲಿಂದ ಕಳಿಸುವುದಿಲ್ಲ. ನಿಮ್ಮ ತಂದೆ ಹಿಂದಿರುಗಿ ಬರುವವರೆಗೂ ಇಲ್ಲಿಂದ ಕದಲಬೇಡ. ಒಂದು ವೇಳೆ ಸುಗ್ರೀವ ನಿನ್ನ ಮೇಲೆ ಕ್ರೋಧಗೊಂಡರೆ ಗತಿ ಏನು?
ಮಾತೆ, ನೀನು ಹೆತ್ತಿರುವುದು ಹೇಡಿಪುತ್ರನನ್ನಲ್ಲ, ವೀರಪುತ್ರನನ್ನು. ನಾನು ಮಹಾವೀರ ವಾಲಿಯ ಪುತ್ರ. ನನ್ನಲ್ಲೂ ಪೌರುಷವಿದೆ, ಭುಜಬಲವಿದೆ. ಚಿಕ್ಕಪ್ಪನನ್ನು ಎದುರಿಸಿ ನಿಲ್ಲುವ ಸಾಮರ್ಥ್ಯ ನನ್ನಲ್ಲಿದೆ. ನನ್ನ ತಂದೆಯೊಡನೆ ನಾನು ಯುದ್ಧಕ್ಕಿಳಿದರೆ ಗೆಲುವು ಎಷ್ಟು ಹೊತ್ತು?
ರಾಮಚಂದ್ರ, ನಾನು ಕಡೆಯ ಬಾರಿ ನನ್ನ ಪತ್ನಿ ತಾರೆಯನ್ನು, ನನ್ನ ಮಗ ಅಂಗದನನ್ನು ಕಾಣಬೇಕು.
ಆಗಲಿ ವಾಲಿ, ನಾನು ಅವರನ್ನು ಕರೆಸುತ್ತೇನೆ. ಹನುಮಂತ,
ಮಹಾರಾಣಿ ಮತ್ತು ಅಂಗದ ಕುಮಾರನನ್ನು ಕರೆತನ್ನಿ.
ಗೊತ್ತು ಕುಮಾರ, ಗೊತ್ತು. ನಿನ್ನ ತಂದೆಯಂತೆಯೇ ನೀನು ಪರಾಕ್ರಮಶಾಲಿ ಎಂದು ಗೊತ್ತು. ಅದಕ್ಕಾಗಿ ನಾನು ಹೆಮ್ಮೆ ಪಡುತ್ತೇನೆ. ಆದರೆ ಯುದ್ಧ ನಡೆಯುತ್ತಿರುವಾಗ ನಿನ್ನ ನಡುವೆ ಹೋಗುವುದು ವಿವೇಕವಲ್ಲ. ನಿಮ್ಮ ತಂದೆಯ ಆಗಮನಕ್ಕಾಗಿ ಎದುರು ನೋಡೋಣ.
ಮಹಾರಾಣಿಯವರೇ, ನಮ್ಮ ಪ್ರಭುಗಳಿಗೆ ಸೋಲಾಗಿದೆ.
ಹಾ, ವಾನರ ವೀರವಾಲಿಗೆ ಸೋಲೆ? ಆ ಸುಗ್ರೀವ ನನ್ನ ಸ್ವಾಮಿಯನ್ನು ಸೋಲಿಸಿ ಬಿಟ್ಟನೆ.
ಅವರು ಸುಗ್ರೀವನಿಗೆ ಸೋಲಲಿಲ್ಲ ಮಹಾರಾಣಿ. ಆದರೆ
ಮತ್ಯಾರಿಂದ ಸೋಲಾಯಿತು? ಅವರು ರಾಮನ ಬಾಣದ ಆಘಾತದಿಂದ ನೆಲದ ಮೇಲೆ ಬಿದ್ದಿದ್ದಾರೆ. ಅವರ ಪ್ರಾಣ ಹೋಗುವ ಮೊದಲು ನೀವು ಅಲ್ಲಿಗೆ ಧಾವಿಸಿ.
ಸ್ವಾಮಿ, ಸ್ವಾಮಿ, ಇದೇನಾಯ್ತು ನಿಮಗೆ? ನಾನು ಎಷ್ಟು ಬಾರಿ ಹೇಳಿದರೂ ಯುದ್ಧಕ್ಕೆ ಹೋಗಿಬೇಡಿರೆಂದು ನೀವು ಬಂದಿರಲ್ಲ. ಸೋಲೆಂದರೇನೆಂಬುದೇ ಕಾಣದ ನೀವು ಸೋತು ಬೀಳುವಂತಾಯಿತೆ.
ತಾರೆ, ಶಾಂತಳಾಗು. ತಾರೆ, ಶಾಂತಳಾಗು.
<laughs> ತಂದೆ, ತಂದೆ, ನೀವೇಕೆ ಯುದ್ಧಕ್ಕೆ ಬಂದಿರಿ? ನಿಮ್ಮ ಪರವಾಗಿ ನಾನು ಯುದ್ಧ ಮಾಡುತ್ತಿದ್ದೆ. ನಿಮಗಾಗಿ ನನ್ನ ಪ್ರಾಣವನ್ನೇ ಅರ್ಪಿಸುತ್ತಿದ್ದೆ. <laughs> ನನ್ನನ್ನು ಕಳುಹಿಸದೆ ನೀವೇಕೆ ಬಂದಿರಿ ತಂದೆ? <laughs>
ಸ್ವಾಮಿ, ಮಾತನಾಡಿ ಸ್ವಾಮಿ, ಮಾತನಾಡಿ. ವಾನರ ಶ್ರೇಷ್ಠರು ಕಿಷ್ಕಿಂದೆಯ ಪ್ರಭುವಾದ ನೀವು ಕರುಣಾಜನಕವಾಗಿ ನೆಲದಲ್ಲಿ ಈ ಸ್ಥಿತಿಯಲ್ಲಿ ಬಿದ್ದಿರುವುದನ್ನು ಕಂಡು ನನ್ನ ಕರಳು ಕತ್ತರಿಸುತ್ತಿದೆ ಸ್ವಾಮಿ. ಹೇಳಿ, ಎದ್ದೇಳಿ ಸ್ವಾಮಿ. ನಿಮ್ಮನ್ನು ಈ ಅವಸ್ಥೆಯಲ್ಲಿ ನನ್ನಿಂದ ನೋಡಲಾರೆ ಸ್ವಾಮಿ.
ತಂದೆ, ಹೇಳಿ ತಂದೆ, ಅರಮನೆಗೆ ಹೋಗೋಣ ಹೇಳಿ ತಂದೆ.
ಕುಮಾರ ಅಂಗದ, ನಾನಿನ್ನೂ ಹೇಳಲಾರೆ. ನನ್ನ ಪಾಲಿಗಿರುವುದು ಕೆಲವೇ ಕೆಲವು ಕ್ಷಣಗಳು.
ಹಾಗನ್ನಬೇಡಿ ಸ್ವಾಮಿ. ನೀವು ದೂರವಾದರೆ ನಾವು ಹೇಗೆ ತಾನೇ ಬದುಕುತ್ತೇವೆ? ನೀವಿಲ್ಲದ ಬದುಕು ಶೂನ್ಯ. ನಮ್ಮನ್ನು ದುಃಖ ಸಾಗರದಲ್ಲಿ ಮುಳುಗಿಸಿ ಹೋಗಬೇಡಿ ಸ್ವಾಮಿ.
ಸಹಿಸಬೇಕು ತಾರೆ, ಸಹಿಸಬೇಕು. ಎಲ್ಲ ಜೀವಿಗಳಿಗೂ ಸಾವು ಅನಿವಾರ್ಯ. ನಾನು ಸ್ವಲ್ಪ ಬೇಗ ಹೋಗುತ್ತಿದ್ದೇನೆ ಅಷ್ಟೇ.
ನನ್ನನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ ಸ್ವಾಮಿ. ನೀವಿರದ ದುಃಖವನ್ನು ನಾನು ಭರಿಸಲಾರೆ.
ತಂದೆ, ನನ್ನನ್ನು ಅನಾಥನನ್ನಾಗಿ ಮಾಡಿ ಹೋಗಬೇಡಿ ತಂದೆ.
ಎಲ್ಲ ಅನಾಥರಿಗೂ ನಾಥನಾಗಿ ಆ ಭಗವಂತನಿರುತ್ತಾನೆ. ನೀನು ಧೈರ್ಯವಾಗಿರು ಕಂದ.
ಅಯ್ಯೋ, ಸಾವೆಂಬ ಈ ನಿಷ್ಠುರ ಸತ್ಯವನ್ನು ಹೇಗೆ ಅರಗಿಸಿಕೊಳ್ಳಲಿ?
ನೀವಿಬ್ಬರು ಶಾಂತರಾಗಿ. ನಿಮ್ಮ ದುಃಖದಿಂದ ಸೋದರನ ದುಃಖವು ಇಮ್ಮಡಿಯಾಗುತ್ತದೆ.
ಸಾಕು ಸುಗ್ರೀವ, ಸಾಕು. ನಿನ್ನ ಈ ಸೋದರನ ದುಸ್ಥಿತಿಗೆ ನೀನೇ ಕಾರಣನಲ್ಲವೇ?
ಹೌದು, ನಾನು ಒಂದು ಕಾರಣ.
ಪಿತೃ ಸಮಾನರಾದ ಸೋದರನನ್ನು ಕೊಂದಾಯಿತಲ್ಲ, ಇನ್ನು ಕಿಷ್ಕಿಂದೆಯ ಸಿಂಹಾಸನವನ್ನೇರಿ ಸುಖ ವೈಭವದಿಂದ ಬಾಳು. ಅಯ್ಯೋ, ನನ್ನ ಸ್ವಾಮಿಯನ್ನು ಕೊಂದು ಬಿಟ್ಟಿಯಲ್ಲ ಸುಗ್ರೀವ. ಸ್ವಾಮಿ!
ಮಾತೆ, ಮಾತೆ, ಮಾತೆ!
ಸುಗ್ರೀವ, ತಾರೆಗೆ ನಾನು ಸಮಾಧಾನ ಹೇಳುತ್ತೇನೆ. ವಾಲಿ ನಿನಗೂ ಅಂಗದನಿಗೂ ಕೆಲವು ಮಾತುಗಳನ್ನು ಹೇಳಲು ಬಯಸಿದ್ದಾನೆ. ನೀವು ಇಲ್ಲಿಯೇ ಇರಿ.
ಆಗಲಿ ಹನುಮಂತ, ನಾನು ಸೋದರನ ಬಳಿಯೇ ಇರುತ್ತೇನೆ.
ನನ್ನನ್ನು ಏಕೆ ಎಚ್ಚರಿಸಿದಿರಿ? ನನ್ನ ಸ್ವಾಮಿಗಿಂತ ಮೊದಲೇ ನನ್ನ ಪ್ರಾಣ ಹೊರಟು ಹೋಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು.
ಮಹಾರಾಣಿ, ವಾನರ ಪ್ರಭು ಹಿಂದಿರುಗಿ ಬರಲಾರದ ದಾರಿಯಲ್ಲಿ ಬಹಳ ದೂರ ಹೋಗಿಬಿಟ್ಟಿದ್ದಾರೆ.
ಅಂದ ಮೇಲೆ ನಾನು ಇಲ್ಲಿದ್ದು ಏನು ಮಾಡಲಿ? ನಾನು ನನ್ನ ಸ್ವಾಮಿಯ ದಾರಿಯಲ್ಲಿಯೇ ಹೊರಟು ಹೋಗುತ್ತೇನೆ. ಅವರ ಜೀವ ಇಲ್ಲಿ ನಿಲ್ಲುವುದಿಲ್ಲ ಎನ್ನುವುದಾದರೆ ನನಗೂ ಜೀವ ಸಹಿತ ಉಳಿಯುವ ಆಸೆ ಇಲ್ಲ.
ಮಹಾರಾಣಿ, ನನ್ನನ್ನು ಕ್ಷಮಿಸಿ. ಇಂತಹ ಸಮಯದಲ್ಲಿ ನನ್ನ ಮಾತುಗಳು ನಿಮಗೆ ಅಪಥ್ಯವಾಗಬಹುದು. ಆದರೆ ನನ್ನ ಧರ್ಮವೆಂದು ಹೇಳುತ್ತೇನೆ. ಜೀವಿಗಳು ತಾವು ಮಾಡಿದ ಕರ್ಮಾನುಸಾರವಾಗಿ ಸುಖ ದುಃಖಗಳನ್ನು, ಸದ್ಗತಿ ದುರ್ಗತಿಗಳನ್ನು ಪಡೆದುಕೊಳ್ಳುತ್ತಾರೆ. ಉಳಿದ ವ್ಯಕ್ತಿ ಕ್ರಿಯೆಗಳೆಲ್ಲ ಒಂದು ನೆಪವಷ್ಟೇ. ಸುಗ್ರೀವನಾಗಲಿ ರಾಮಚಂದ್ರನಾಗಲಿ ವಾಲಿಯ ಸಾವಿನಲ್ಲಿ ವಿಧಿಸಂಕಲ್ಪದ ಸಾಧನವೆಂಬುದನ್ನು ನೀವು ಮರೆಯಬಾರದು.
ಹನುಮಂತ, ನೀನು ಮಹಾಜ್ಞಾನಿ. ನಿನ್ನ ಮಾತು ಸತ್ಯವೇ ಆದರೂ ನನ್ನ ಪತಿಯ ಅಗಲಿಕೆ ನನಗೆ ಅಸಹನೀಯವಾಗಿದೆ.
ಅಗ್ರಜ, ತಂದೆ!
ವೀರವಾಲಿ ಧೀರವಾಲಿ ಧರೆಗೆ ಉರುಳಿಹನು. ರಾಮ ಶರದ ಮಹಾಘಾತಕ್ಕೆ ಧರೆಗೆ ಉರುಳಿಹನು.
ನನ್ನ ವಾನರ ವೀರರು ನಿನ್ನ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತಾರೆ. ನಿನ್ನ ಪತ್ನಿ ಸೀತೆಯನ್ನು ಹುಡುಕುತ್ತಾರೆ. ಕುಲನಾಶಕನಾದ ನಾನು ಅಗ್ನಿ ಪ್ರವೇಶ ಮಾಡಲು ದಯಮಾಡಿ ಅನುಮತಿ ನೀಡು.
ಸೀತೆಯ ವೀಕ್ಷಕರಿಗೆ ಚಿನ್ನ ಗೆಲ್ಲುವ ಸುವರ್ಣಾವಕಾಶ. ಈ ವಾರದ ಪ್ರಶ್ನೆ: ವಾಲಿಯು ಯಾರಿಂದ ಮರಣ ಹೊಂದಿದನು? A Sugriva, B Rama, C Lakshmana, D Hanumantha. ನಿಮ್ಮ ಉತ್ತರಗಳನ್ನು ಕಳುಹಿಸಲು ಕೊನೆಯ ದಿನಾಂಕ 20-4-2011. ಆಯ್ಕೆಯಾದ 5 ಅದೃಷ್ಟಶಾಲಿಗಳು ಚಿನ್ನದ ನಾಣ್ಯವನ್ನು ಗೆಲ್ಲಿರಿ. ನಿಮ್ಮ ಉತ್ತರಗಳನ್ನು ಅಂಚೆಯ ಮೂಲಕ ಈ ವಿಳಾಸಕ್ಕೆ ಕಳುಹಿಸಿ: Cinevistas private limited, post box number 1036, Rajajinagar head office, Bengaluru 10.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.